ಸೊ ನನ್ನ ಹೆಸರು ರಂಗನಾಥ್ ಅಂತ ಹೇಳಿ ಎಸ್ ಮೊಬಿಲಿಟಿ ಕಂಪ್ನಿ ಪರವಾಗಿ ಮಾತಾಡ್ತಾ ಇದ್ದೀನಿ. ಸೊ ಇವತ್ತಿನ ದಿನ ಏನು S Mobility showrooms exclusive store Bengaluru city launch ಆಗಿದೆ. ಅದ್ರ ಪ್ರಯುಕ್ತ ಎರಡು ಸ್ಪೋರ್ಟ್ಸ್ ವೇರಿಯಂಟೆಡ್ ಇ ಬೈಕ್ಸ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇದೀವಿ. ಸೊ ಇದು ಬಂದು ರೈಸರ್ ಅಂತ ಹೇಳಿ ಮಾಡಲ್ ಇಂಟ್ರೊಡ್ಯೂಸ್ ಮಾಡ್ತಾ ಇರೋದು. 8000 ಪವರ್ಸ್ ಬರುತ್ತೆ. ಸೊ 150 ಕಿಲೋಮೀಟರ್ ಸ್ಪೀಡ್ ಬರುತ್ತೆ, ಟಾಪ್ ಸ್ಪೀಡು. ಸೊ ರೇಂಜ್ ಬಂದು ಅಪ್ ಟು 300 ಕಿಲೋಮೀಟರ್ ಬರುತ್ತೆ. ಎಲ್ಲರಿಗೂ ಏನಿದೆ 150 ಕಿಲೋಮೀಟರ್, 100 ಕಿಲೋಮೀಟರ್ ಅನ್ನೋದಿದೆ ಈಗ ಯೂತ್ಸ್ ಮೈಂಡ್ ಅಲ್ಲಿ. ಅದಕ್ಕೆ ಹೇಳ್ತಾ ಇರೋದು ಇದು up to 300 kilometre one time charge ಮಾಡಿದ್ರೆ ಸೊ 300 ಕಿಲೋಮೀಟರ್ ಮೈಲೇಜ್ ಬರುತ್ತೆ. ಪ್ರೈಸ್ ಆನ್ವರ್ಡ್ಸ್ ಬಂದು 3,50,000ದಿಂದ ಪ್ರೈಸ್ ಆನ್ವರ್ಡ್ ಸ್ಟಾರ್ಟ್ ಆಗುತ್ತೆ. ಸೊ ಅದೇ ತರ ಪರ್ಫಾರ್ಮೆನ್ಸ್ ಎಲ್ಲ ವೆಹಿಕಲ್ ಚೆನ್ನಾಗಿದೆ. ಸೊ ಇನ್ನೊಂದು ಮಾಡಲ್ ಅದ್ ಕಡೆ ಸ್ಪೋರ್ಟ್ಸ್ ಅಂತ ಇನ್ನೊಂದು ಫ್ರಂಟ್ ಅಲ್ಲಿ ಇದೆ, ಅದನ್ನು ನೋಡ್ಬೋದು ನೀವು. ಸೊ ಒಳ್ಳೆ ವೆಹಿಕಲ್ಸ್ ಇದೆ. ಬೆಂಗಳೂರು ಜನ ಏನಿದ್ದಾರೆ ಅವ್ರು ಇಲ್ಲಿಂದ ಬುಕಿಂಗ್ಸ್ ಮತ್ತೆ ವೆಹಿಕಲ್ ನೋಡ್ಬೋದು. ಟೆಸ್ಟ್ ಡ್ರೈವ್ ಬಂದು ಸೊ ಸೆಪ್ಟೆಂಬರ್ ಫಸ್ಟ್ ವೀಕ್ ಇಂದ ಟೆಸ್ಟ್ ಡ್ರೈವ್ ಅವೈಲೇಬಲ್ ಇರುತ್ತೆ. ಸೆಪ್ಟೆಂಬರ್ ಫಸ್ಟ್ ವೀಕ್ ಇಂದ ಟೆಸ್ಟ್ ಡ್ರೈವ್ ನೋಡಿ ಬುಕಿಂಗ್ ಸ್ಟಾರ್ಟ್ ಮಾಡ್ಬೋದು ಇಲ್ಲಿ ಬೆಂಗಳೂರು ಗ್ರಾಹಕರು ಏನಿದ್ದಾರೆ. ಸೊ ವೆಹಿಕಲ್ ತುಂಬಾ ಚೆನ್ನಾಗಿದೆ, ಬಂದು ನೋಡಿ.
ನಮಸ್ಕಾರ, ನಾನು ಶಿವಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತೊಂದು ಭಾಳ ಖುಷಿ ದಿನ ಅಂತಲೇ ಹೇಳ್ಬೋದು. ನಮ್ಮ ಎಸ್ ಮೊಬೈಲಿಟಿ ರಂಗನಾಥ್ ಅವರು ತುಂಬ ವರ್ಷಗಳ ಶ್ರಮದಿಂದ ಒಂದು ಭಾರತಕ್ಕೆ ಬೇಕಾದಂಥ EV vehicle, ಅಂದರೆ ಭಾರತಕ್ಕೆ ಸೂಟ್ ಆಗುವಂಥ ಒಂದು EV ವೆಹಿಕಲ್ನ ಅವರು ತಯಾರು ಮಾಡಿ ಕರ್ನಾಟಕಕ್ಕೆ ಫಸ್ಟ್ ಲಾಂಚ್ ಮಾಡ್ತಾ ಇದ್ದಾರೆ. ಅವರು ನಮ್ಮ ಕನ್ನಡಿಗರು ಅಂತ ಹೇಳೋದು ಭಾಳ ಹೆಮ್ಮೆಯ ವಿಚಾರ. ಈಗ ಫಸ್ಟ್ ಫ್ರಾಂಚೈಸಿ ಅವ್ರದ್ದೇನಿದೆ ಅದನ್ನು ಕೀರ್ತನ ವೆಂಚರ್ಸ್, ಕೀರ್ತನ್ ಗೌಡ ಅವರು ಮತ್ತು ಆನಂದ್ ಸರ್ ಇದನ್ನ ಫಸ್ಟ್ ಫ್ರಾಂಚೈಸಿ ತಗೊಂಡು ಇವತ್ತು ಲಾಂಚ್ ಮಾಡ್ತಾ ಇದ್ದಾರೆ. ಇಂಡಿಯನ್ ರೋಡ್ಸ್ಗೆ ಹೇಳಿ ಮಾಡಿಸೋಂಥ ವೆಹಿಕಲ್ನ ಅವರು ಬಿಟ್ಟಿದ್ದಾರೆ. ನಾನು ಕೂಡ ಒಂದು ವೆಹಿಕಲ್ನ ಇಲ್ಲಿ ತೊಗೊಂಡಿದ್ದೀನಿ, ಟೆಸ್ಟ್ ಮಾಡಿದ್ದೀನಿ, ಭಾಳ ಅದ್ಭುತವಾಗಿದೆ. ಫೀಚರ್ಸ್ ಇರ್ಬೋದು, ಜನಕ್ಕೆ ಬೇಕಾದಂಥ ಈಸಿ ಅಂತ ಏನು ಹೇಳ್ಬೋದು, ಮಹಿಳೆಯರಿಂದ ಏಜ್ ಆಗಿದವ್ರಿಗೂ ಕೂಡ ಈ ವೆಹಿಕಲ್ನ ಬಳಸ್ಬೋದು. ಮತ್ತು ಅಫೋರ್ಡಬಲ್ ಪ್ರೈಸಲ್ಲಿ ಕೊಡ್ತಾ ಇರೋದು ಭಾಳ ದೊಡ್ಡ ವಿಚಾರ ಇದು. ಸೊ ಈ ಪ್ರೈಸಿಂಗ್ ನನ್ನ ಪ್ರಕಾರ ಇಂಡಿಯಾದಲ್ಲಿ ಯಾರೂ ಕೂಡ ಮ್ಯಾಚ್ ಮಾಡೋಕ್ಕಾಗ್ತಾ ಇಲ್ಲ. ಅವ್ರ ಉದ್ದೇಶ ಅಷ್ಟೇ, ಪ್ರತಿ ಜನರದ್ದು ಏನು ಪೆಟ್ರೋಲ್ ನಾವು ಸಿಕ್ಕಾಪಟ್ಟೆ ಇನ್ವೆಸ್ಟ್ ಮಾಡ್ತಾ ಇದೀವಿ, ಅದನ್ನೆಲ್ಲ ಕಡಿಮೆ ಮಾಡೋ ಉದ್ದೇಶದಿಂದ ಈ ಥರ ವೆಹಿಕಲ್ನ ತಂದಿದ್ದೀವಿ ಅಂತ ಅವ್ರು ಹೇಳ್ತಾ ಇರ್ತಾರೆ. ಸೊ ಖಂಡಿತ ಇದನ್ನು ತೊಗೊಂಡವ್ರಿಗೆ ಉಳಿತಾಯ ಜೊತೆಗೆ ಒಂದು ಕಂಫರ್ಟ್ ರೈಡ್ ಕೂಡ ಸಿಗುತ್ತೆ. ನಾನು ಬಳಸ್ತಾ ಇದ್ದೀನಿ, ನೀವೆಲ್ಲ ಬಳಸಿ.
ಎಸ್ ಮೊಬಿಲಿಟಿ ಸಂಸ್ಥೆಗೆ, ಕೀರ್ತನ ವೆಂಚರ್ಸ್ಗೆ ಒಳ್ಳೇದಾಗಲಿ ಅಂತೇಳಿ ನಾನು ಶುಭ ಹಾರೈಸ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಕೀರ್ತನ್ ವೆಂಚರ್ಸ್ ಅವರೊಂದು ಹೊಸ ಒಂದು ಬಿಸ್ನೆಸ್ ಶುರು ಮಾಡಿದ್ದಾರೆ, ಅದು EV vehicles Anand ಅಂತ. ಈಗಿನ ಟ್ರೆಂಡ್ಗೆ ಬೇಕಾಗಿದೆ. ಯಾಕಂದ್ರೆ ಇತ್ತೀಚೆಗೆ ಈ ಟ್ರಾಫಿಕ್ ಪ್ರಾಬ್ಲಮ್ಸು, ಪೆಟ್ರೋಲು ರೇಟ್ ಜಾಸ್ತಿ ಆಗಿರೋದ್ರಿಂದ ಸೊ EV vehicles ಭಾಳ ಬೇಡಿಕೆಯಲ್ಲಿದೆ. ಸೊ ಇದೊಂದು ಒಳ್ಳೆ ಸ್ಟಾರ್ಟಪ್ ಕಂಪ್ನಿ. ವೆಹಿಕಲ್ಸ್ ನೋಡಿದ್ರೆ ತುಂಬ ಚೆನ್ನಾಗಿದೆ. ನಾನು ಕೇಳ್ಪಟ್ಟೆ 45 ಲಕ್ಷದಿಂದ 6 ಲಕ್ಷದವರೆಗೂ ಇದೆ ಗಾಡಿ ಅಂತ ಕೇಳ್ಪಟ್ಟೆ. ಬೈಕು ಇದೆ ಅಂತ ಅದರಲ್ಲಿ. ಸೊ ನೋಡುವ. I am also fan of two wheelers, ಯಾಕಂದ್ರೆ ನಾನು ಬೈಕ್ ರೈಡ್ಸ್ಗೆ ಲಾಂಗ್ ಡ್ರೈವ್ ಹೋಗ್ತಾ ಇರ್ತೀನಿ. Plus even I also own electrical vehicle. ಈಗಿನ ಟ್ರೆಂಡ್ಗೆ ಅದು ಭಾಳ ಇಂಪಾರ್ಟೆಂಟ್ ಇದೆ. So let them all the best for Keerthan Ventures. ಒಳ್ಳೆ ಸೇಲ್ಸ್ ಆಗಲಿ.